Hi friends, welcome back to my channel. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ರು, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ, ಡೇ 1ನಲ್ಲಿ ನಾವು ಸೌದತ್ತಿ ಯಲ್ಲಮ್ಮಗೆ ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗಿದ್ವಿ. ಡೇ ಸೆಕೆಂಡ್ ನಾವು ಭೀಮಾಶಂಕರ್ ದೇವಸ್ಥಾನದ ಹತ್ರ ರೂಮ್ ಮಾಡಿಕೊಂಡು ಇದ್ದೀವಿ. ಇದು ರೆಸಾರ್ಟ್ ಅಂತೆ. ಏನು ರೆಸಾರ್ಟ್ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಸರಿಯಾಗಿ ಮ್ಯಾನೇಜ್ಮೆಂಟ್ ಇಲ್ಲ, ವಾಟ್ರ್ ಪ್ರಾಬ್ಲಮ್, ತುಂಬ ಪ್ರಾಬ್ಲಮ್ ಇದೆ. ಒಂದು ರೂಮ್ ಅಂತೂ ಸರಿಯಾಗಿ ಸಿಗೋದಿಲ್ಲ ಇಲ್ಲಂತೂ. ರೂಮ್ಸ್ ಎಲ್ಲ ಹೆವಿ ಕಾಸ್ಟ್ಲಿ ಇದೆ, ಡಬಲ್ ಡಬಲ್ ರೇಟ್ ಹೇಳ್ತಾರೆ. ಸರಿಯಾಗಂತೂ ಕ್ಲೀನ್ ಇಟ್ಕೊಂಡಿಲ್ಲ, ಏನಿಲ್ಲ. ನೋಡಿ, ಫುಲ್ ಕಾಸ್ಟ್ಲಿ ಹೇಳ್ತಾರೆ ರೂಮುಗಳಿಗೆಲ್ಲ. 3-4 ಅವರ್ಸ್ ಇರೋದಕ್ಕೇ 2000, 5000 ಹೇಳ್ತಿದ್ದಾರೆ, ಬರೀ 4 ಅವರ್ಸ್ ಇರೋದಕ್ಕೇ. ನಮಗೆಲ್ಲೋ ಇಲ್ಲೆಲ್ಲೋ ಸಿಕ್ತು ನೋಡಿ. ಇದು ನಾವು ಬೆಳಗ್ಗೆ 5 ಗಂಟೆಗೆ ಬಂದಿದ್ದು ಈ ರೂಮ್ಗೆ. 10 ಓ ಕ್ಲಾಕ್ಗೆ ಪ್ಯಾಕಪ್ ಅಂತ ಹೇಳಿದರು. ಇನ್ನು 9 ಓ ಕ್ಲಾಕ್. ಇನ್ನು ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಮಕ್ಳಿಗೆಲ್ಲ ರೆಡಿ ಮಾಡಿಟ್ಟೆ. ಸರಿಯಾಗಿ ಇಲ್ಲಿ ಇಬ್ಬರು ಮೂವರು ಸ್ನಾನ ಮಾಡೋ ಅಷ್ಟರಲ್ಲಿ ನೀರು ಖಾಲಿ ಆಗೋಗ್ಬಿಟ್ಟಿದೆ, ನೀರೇ ಬರ್ತಾಯಿಲ್ಲ. ಸರಿಯಾಗಿ ಮ್ಯಾನೇಜ್ಮೆಂಟೇ ಮಾಡಲ್ಲ ಇಲ್ಲಂತೂ, ತುಂಬ ಬೇಜಾರಾಗೋಗ್ಬಿಡುತ್ತೆ. ನೋಡಿ, ನಮ್ಮ ಅಣ್ಣ ಮಾತಾಡ್ತಾ ಇದ್ದಾರೆ, ಸರಿಯಾಗಿ ನೀರು ಬರ್ತಾಯಿಲ್ಲ, ನೀರು ಆನ್ ಮಾಡಿ ಅಂತ. ಹಾಂ, ಅವ್ರು ಹೇಳ್ತಿದ್ದಾರೆ ನೀರು ಬರಲ್ಲ ಇವಾಗ, ಇನ್ನೂ 2-3 ಅವರ್ಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ಅದರಿಂದ ನಮ್ಮ ಮನೆಯವ್ರು ಇದ್ಕೊಂಡು ಇಲ್ಲ, ಔಟ್ಸೈಡ್ ಎಲ್ಲಾದರೂ ಸ್ನಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೇನು ಹೊರಡ್ತಾ ಇದ್ದೀವಿ ಟೆಂಪಲ್ ಹತ್ರ ನಾವು. ನೋಡಿ, ಇದೇ ಅದು ರೆಸಾರ್ಟು. ನೀವು ಯಾರಾದರೂ ಬೇರೆ ಕಡೆಯಿಂದ ಬರಬೇಕು ಅಂದರೆ ಡೇ ಟೈಮಲ್ಲೇ ಬನ್ನಿ. ಡೇ ಟೈಮ್ ಬಂದು ದರ್ಶನ ಮಾಡ್ಕೊಂಡೋಗಿ. ನೈಟ್ ಟೈಮ್ ಮಾತ್ರ ರೂಮ್ ಬೇಕು ಅಂತ ಮಾತ್ರ ಬರಬೇಡಿ, ಸರಿಯಾಗಂತೂ ರೆಸ್ಪಾನ್ಸೇ ಮಾಡಲ್ಲ. ನಾವಂತೂ 1 ಅವರ್ ವೆಯ್ಟ್ ಮಾಡಿದ್ದೀವಿ. ನೀವು ಯಾರಾದರೂ ಬೆಂಗಳೂರಿಂದ ಭೀಮಾಶಂಕರ್ ಟೆಂಪಲ್ಗೆ ಬರಬೇಕು ಅಂದರೆ ಫಸ್ಟು ಪುಣೆಗೆ ಅನ್ನೋದು ಬರಬೇಕು. ಡೈರೆಕ್ಟ್ ಟ್ರೈನ್ ಅನ್ನೋದು ಇದೆ. 12 ಅವರ್ಸ್ 14 ಅವರ್ಸ್ ಜರ್ನಿ ಅನ್ನೋದು ಆಗುತ್ತೆ. ಅಲ್ಲಿಂದ ನಮಗೆ ವೆಹಿಕಲ್ಸ್ ಅನ್ನೋದು ಸಿಗುತ್ತೆ, ಬಸ್ ಆಗಲಿ ಟ್ಯಾಕ್ಸಿ ಆಗಲಿ ಸಿಗುತ್ತೆ. ಅಲ್ಲಿಂದ ನಾವು ಬರಬೇಕು. ನೋಡಿ ಫ್ರೆಂಡ್ಸ್, ಟೆಂಪಲ್ ಒಳಗಡೆ ಕಾಲಿಡ್ತಾ ಇದ್ದೀವಿ. ನಮಗಂತೂ ತುಂಬ ಖುಷಿ ಆಗ್ತಾಯಿದೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಏನೋ ಒಂಥರ ಮೈಂಡೆಲ್ಲ ಫ್ರೆಶ್ ಆಗಿ ಪೀಸ್ಫುಲ್ಲಾಗಿದೆ. ಹಾಗೆ ಬರ್ತಾ ದಾರಿಯಲ್ಲಿ ಒಂದು ಚಿಕ್ಕ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ ನೋಡಿ, ಕ್ಯೂಟಾಗಿ. ಆ ಹುಡುಗಿ ಬೊಟ್ಟು ಅನ್ನೋದು ಇಡ್ತಾ ಇದ್ದಾಳೆ. ಎಲ್ಲರಿಗೂ ನಮಗೂ ಇಷ್ಟ ಆಯಿತು. ಅದರಿಂದ ನಮ್ಮ ಮನೆಯವರು ಆ ಹುಡುಗಿ ಹತ್ರನೇ ಬೊಟ್ಟು ಇಡ್ಸ್ಕೊಂಡ್ರು. ನಾವು ಬೇರೆ ಕಡೆ ಹೇಳಿದ್ವಿ, ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಈ ಹುಡುಗಿನ ನೋಡಿದ ತಕ್ಷಣ ಏ ಈ ಹುಡುಗಿ ಹತ್ರ ಇಡ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಇವ್ರ ಹತ್ರನೇ ಈ ಹುಡುಗಿ ಹತ್ರನೇ ಇಡ್ಸ್ಕೊಬಿಟ್ರು.
ನೋಡಿ, ನಾವಿಲ್ಲಿ ಪೂಜೆ ಐಟಮ್ಸ್ ಎಲ್ಲ ತಗೊಂಡಿದ್ದೀವಿ. ಇದ್ರ ಜೊತೆ ಗಂಗಾಜಲನೂ ಕೊಡ್ತಾರೆ. ನಾವು ಶಿವನ ಮೇಲೆ ಆಗ್ಬಿಟ್ಟು ನಮಸ್ಕಾರ ಆಗ್ಬೇಕಂತೆ. 12 ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದಂತೆ. ಇಲ್ಲಿ ಜ್ಯೋತಿರ್ಲಿಂಗನ ಕೈಯಲ್ಲಿ ಟಚ್ ಮಾಡಿಸ್ತಾರಂತೆ. ಎಷ್ಟು ಪುಣ್ಯ ಅಲ್ವಾ, ಕೈಯಲ್ಲಿ ಟಚ್ ಮಾಡಬೇಕು ದೇವ್ರನ್ನ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿಯಾಗಿರುತ್ತೆ. ಎಷ್ಟೋ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು. ಕೈಯಲ್ಲಿ ದೇವ್ರನ್ನ ಮುಟ್ಟಬೇಕು ಅಂದರೆ ಅಷ್ಟು ಅದೃಷ್ಟ ಅನ್ನೋದು ಇರಬೇಕಂತೆ. ನನಗೆ ಈ ಅದೃಷ್ಟ ಅಂತೂ ನಮ್ಮ ಮನೆಯವರೇ ಕಲ್ಪಿಸಿರೋದು. ಇವ್ರ ಜೊತೆನೇ ನಾನು 4-5 ಜ್ಯೋತಿರ್ಲಿಂಗ ಅನ್ನೋದು ನಾನು ನೋಡಿದ್ದೀನಿ. ನೋಡಿ, ಇಲ್ಲಿ ಹಿಂದೂ ಧರ್ಮಕ್ಕೆ 12 ಜ್ಯೋತಿರ್ಲಿಂಗಗಳನ್ನು ನಾವು ನೋಡಿದ್ರೆ ನಮ್ಮ ಪಾಪಕರ್ಮಗಳೆಲ್ಲ ಮುಕ್ತ ಆಗುತ್ತೆ ಅಂತ ಹೇಳ್ತಾರೆ. ನಾವಿಲ್ಲಿ ಜ್ಯೋತಿರ್ಲಿಂಗಗಳನ್ನ ಗುಜರಾತಲ್ಲಿ, ಶ್ರೀಶೈಲಮಲ್ಲಿ, ಉಜ್ಜಯಿನಿಯಲ್ಲಿ, ಉತ್ತರಾಖಂಡಲ್ಲಿ, ಮಹಾರಾಷ್ಟ್ರದಲ್ಲಿ, ವಾರಣಾಸಿಯಲ್ಲಿ, ನಾಸಿಕ್, ಜಾರ್ಖಂಡ್, ರಾಮೇಶ್ವರಂ ಇದರಲ್ಲೆಲ್ಲ ನೋಡ್ಬೋದು ನಾವು. ನೋಡಿ, ಇಲ್ಲಿ TV ಇಟ್ಟಿದಾರಲ್ಲ, ಅದೇ ಮೈನ್ ದ್ವಾರ. ಕ್ಯಾಮ್ರಾ ಎಲ್ಲ ಒಳಗಡೆ ಅಲೋ ಇಲ್ಲ, ಅದರಿಂದ ನಾನು ಔಟ್ಸೈಡಿಂದ ತೆಗಿತಾ ಇದ್ದೀನಿ. ದರ್ಶನ ಆದಮೇಲೆ ನಮಗಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು ಫ್ರೆಂಡ್ಸ್. ನಮಗೆ 12 ಗಂಟೆಗೆ ದರ್ಶನ ಆದಮೇಲೆ ಕ್ಲೋಸ್ ಮಾಡಿಬಿಟ್ರು. ಯಾಕಂದರೆ 12 ಗಂಟೆಯಿಂದ 12:30ವರೆಗೂ ಅಭಿಷೇಕ ಅನ್ನೋದಿರುತ್ತಂತೆ. ಅದರಿಂದ ನಮಗಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಅಂತೂ ಬಂದ್ವಿ ಫ್ರೆಂಡ್ಸ್. ನೋಡಿ, ಇದೇ ಆ ಟೆಂಪಲ್ಲು. ಟೆಂಪಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಬರ್ತಾಯಿದ್ರೆ ಇಲ್ಲಿ ಮಿಲ್ಕ್ ಪೇಡ ಅಂತೂ ಫೇಮಸ್ ಅಂತೆ. ಅದರಿಂದ ಅದನ್ನು ಸ್ವಲ್ಪ ಪಾರ್ಸಲ್ ಮಾಡಿಸ್ಕೊಂಡ್ವಿ. ನನಗಂತೂ ತುಂಬ ಇಷ್ಟ ಸ್ವೀಟ್ಸ್ ಅಂತೂ. ಅದರಿಂದ ಅದನ್ನು 2 ಬಾಕ್ಸ್ ಅಷ್ಟು ಪಾರ್ಸಲ್ ಮಾಡಿಸ್ಕೊಂಡು ಹಾಗೆ ಬಂದ್ವಿ.
ಕಡಲೆ ಬರ್ಫಿ ಇದು.
ಮಾರ್ನಿಂಗ್ ಬೇರೆ ತಿಂಡಿ ಮಾಡಿರಲಿಲ್ಲ. ಇಲ್ಲಿ ಟೆಂಪಲಲ್ಲಿ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಔಟ್ಸೈಡ್ ತಿನ್ನೋಣ ಅಂತೇಳ್ಬಿಟ್ಟು ನಾವು ಬಂದ್ವಿ. ಯಾವ ಜಾಗದಲ್ಲಿ ಯಾವ ಫುಡ್ ಫೇಮಸ್ ಇರುತ್ತೋ ಅದನ್ನಲ್ಲೇ ಟ್ರೈ ಮಾಡಬೇಕಲ್ವ ಫ್ರೆಂಡ್ಸ್. ಅದರಿಂದ ನಾವು ವಡಾಪಾವ್ ಅಲ್ಲೇ ಟ್ರೈ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ಸಾಕಾಗ್ತಿಲ್ಲ, ಅಷ್ಟು ಬಾಟ್ಲ್ ಅನ್ನೋದು ಖಾಲಿ ಖಾಲಿ ಮಾಡ್ತಾ ಇದ್ವಿ ನಾವಂತೂ. ಒಂದೇ ಜಾಗದಲ್ಲಿ 7-8 ಅವರ್ ಕುತ್ಕೊಳ್ಳೋಕ್ಕಂತೂ ಆಗಲ್ಲಲ್ಲ ಫ್ರೆಂಡ್ಸ್. ಅದರಿಂದ ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ಬಂದ್ವಿ. ಅದರಿಂದ ಕಾಫಿ ಮತ್ತು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಅಲ್ಲಿಂದ ಹೊರಡಬೇಕು ನೆಕ್ಸ್ಟ್ ಪ್ಲೇಸ್ಗೆ. ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿದ್ರಲ್ಲ ಈ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.